ಡಾಕ್ಟರ್ ವಿಷ್ಣುವರ್ಧನ್ ರವರ ಹದಿನೈದನೇ ವರ್ಷದ ಪುಣ್ಯಸ್ಮರಣೆ. ತುಮಕೂರು ತುಮಕೂರಿನ ಸದಾಶಿವನಗರದಲ್ಲಿ ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ತುಮಕೂರು ಹಾಗೂ ಸದಾಶಿವನಗರದ ವಿಷ್ಣುವರ್ಧನ್ ಅಭಿಮಾನಿ ಬಳಗದಿಂದ ಹದಿನೈದನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಅತ್ಯಂತ ವಿಜೃಂಭಣೆಯಿಂದ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಪುಷ್ಪ ನಮನ ಮಾಡಿ, ಅನ್ನ ಸಂತರ್ಪಣೆ ಮಾಡುವುದರ ಮೂಲಕ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ತುಮಕೂರು ಜಿಲ್ಲಾ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಮೂರ್ತಿ ಎಸ್ ಸಿಂಹಾರವರು ಮಾತನಾಡಿ, ಕನ್ನಡಿಗರ ಹೃದಯಗಳಲ್ಲಿ ಶಾಶ್ವತವಾಗಿ ನೆಲೆಸಿರುವ ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರು ನಮ್ಮನ್ನು ಅಗಲಿ ಇಂದಿಗೆ ಹದಿನೈದು ವರ್ಷಗಳೇ ಕಳೆದು ಹೋದವು. ಆದರೆ ಅವರು ಅಭಿನಯದ ಚಿತ್ರಗಳು ಮಾತ್ರ ಅವರನ್ನು ಎಂದಿಗೂ ಜೀವಂತವಾಗಿರಿಸಿವೆ. ಇಂದು ಹದಿನೈದನೇ ಪುಣ್ಯಸ್ಮರಣೆ ಅಂಗವಾಗಿ ರಾಜ್ಯದೆಲ್ಲೆಡೆ ನಮ್ಮ ಪ್ರೀತಿಯ ಕರ್ಣನನ್ನ ವಿವಿಧ ರೀತಿಯಲ್ಲಿ ನೆನೆಯುತ್ತಿದ್ದಾರೆ. ರಕ್ತದಾನ ಶಿಬಿರ, ಅನ್ನ ಸಂತರ್ಪಣೆ, ಉಚಿತ ವೈದ್ಯಕೀಯ ತಪಾಸಣೆ, ಶಾಲಾ ಮಕ್ಕಳಿಗೆ ಆರ್ಥಿಕ ನೆರವು, ಹೀಗೆ ವಿವಿಧ ರೀತಿಯಲ್ಲಿ ತಮ್ಮ ನೆಚ್ಚಿನ ನಟನನ್ನು ಸ್ಮರಿಸಿ ಪೂಜಿಸುತ್ತಿದ್ದಾರೆ ಎಂದು ತಿಳಿಸಿದರು. ತುಮಕೂರು ಜಿಲ್ಲಾ ವಿಷ್ಣು ಸೇನಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಎಸ್ ರಾಮಚಂದ್ರರಾವ್ ಮಾತನಾಡಿ, ಡಾಕ್ಟರ್ ವಿಷ್ಣುವರ್ಧನ್ ಅವರು ಕನ್ನಡದ ಹೆಸರಾಂತ ನಟ. ಇವರು ನಟರಾಗಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪುಟ್ಟಣ್ಣ ಕಣಗಲ್ ನಿರ್ದೇಶನದ ನಾಗರಹಾವು ಚಿತ್ರದ ಮೂಲಕ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದರು. ವಿಷ್ಣುವರ್ಧನ್ ಕನ್ನಡ ಚಿತ್ರರಂಗದ ಮೊದಲ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿದ್ದರು. ಸಾಹಸ ಸಿಂಹ, ಅಭಿನಯ ಭಾರ್ಗವ, ಮೈಸೂರು ರತ್ನ ಎಂದೇ ಹೆಸರಾಗಿದ್ದರು. ಇಂದು ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯತಿಥಿ. ಅವರು ಕನ್ನಡ ಚಿತ್ರರಂಗದಲ್ಲಿ ದಾದಾ ಎಂದೇ ಮೆರೆದಿದ್ದಾರೆ. ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸ್ಮರಣೆಗಳು ಕನ್ನಡ ಚಿತ್ರರಂಗಕ್ಕೆ ಪ್ರೇರಣೆ ನೀಡಿದ್ದವು. ನಟನೆ ಮತ್ತು ವೈಯಕ್ತಿಕ ಬದುಕಿನ ಸ್ತೋತ್ರ ಪ್ರಪಂಚದವರಿಗೂ ಮುಟ್ಟಿದೆ. ಈ ಪುಣ್ಯತಿಥಿ ದಿನಗಳಲ್ಲಿ ಚಿತ್ರರಂಗ ಮತ್ತು ವಿಷ್ಣುವರ್ಧನ್ ಅಭಿಮಾನಿಗಳು ಅವರನ್ನ ಪ್ರೀತಿಯಿಂದ ಸ್ಮರಿಸುತ್ತಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತುಮಕೂರು ಜಿಲ್ಲಾ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯ ಪದಾಧಿಕಾರಿಗಳಾದ ರವಿಕುಮಾರ್, ವಿಷ್ಣುಕುಮಾರ್, ಅನಿಲ್ ಕುಮಾರ್, ಕುಮಾರಣ್ಣ, ಆಂಜನೇಯ, ರಾಕೇಶ್, ಉಮೇಶ್, ವೆಂಕಟೇಶ್, ಶಿವು, ದೀನಿವರ್ಧನ್, ದರೇಶ್, ವೆಂಕಟೇಶ್, ಇಮ್ರಾನ್ ಅಹಮದ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಎಎನ್ಪಿ ತುಮಕೂರು.
ಈ ದಿನ ಸಾಹಸಸಿಂಹ ವಿಷ್ಣುವರ್ಧನ್ ಅಭಿಮಾನಿ ಬಳಗ ಹಾಗೂ ವಿಷ್ಣು ಸೇನಾ ಸಮಿತಿ ತುಮಕೂರು ಹಾಗೂ ಸದಾಶಿವನಗರದ ವಿಷ್ಣುವರ್ಧನ್ ಅಭಿಮಾನಿಗಳೆಲ್ಲ ಸೇರಿ ಸಾಹಸಸಿಂಹ ವಿಷ್ಣುವರ್ಧನ್ ರವರ ಹದಿನೈದನೇ ಪುಣ್ಯಸ್ಮರಣೆಯನ್ನು ಈ ದಿನ ಆ, ಅನ್ನದಾನ ಮಾಡೋ ಮಾ- ಅನ್ನದಾನ ಮಾಡುವುದರ ಮುಖೇನ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಅತ್ಯಂತ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ವಿಷ್ಣುವರ್ಧನ್ ಅಭಿಮಾನಿಗಳಾದ ನಮ್ಮ ರವಿಕುಮಾರ್ ಕುಮಾರ್ ಅವರು, ರಾಕೇಶ್, ಆ, ಉಮೇಶ್ ಅವರು, ನಮ್ಮ ವೆಂಕಟೇಶ್ ಅವರು, ಎಲ್ ಕುಮಾರಣ್ಣ, ಎಲ್ಲ ಮಿತ್ರ ಬಳಗ ಎಲ್ಲ ಸೇರಿ ಎಲ್ಲ ಈ ಒಂದು ಹದಿನೈದನೇ ಪುಣ್ಯಸ್ಮರಣೆಯನ್ನು ವಿಷ್ಣುವರ್ಧನ್ ಅವರ ಹೆಸರಿನಲ್ಲಿ ಅನ್ನ ಸಂತರ್ಪಣೆ ಮಾಡುವುದರ ಮೂಲಕ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇದಕ್ಕೆ ಸಮಸ್ತ ವಿಷ್ಣುವರ್ಧನ್ ವಿಷ್ಣು ಸೇನಾ ಸಮಿತಿಯಿಂದ ಅವ್ರಿಗೆ ತುಂಬ ತುಂಬ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಮತ್ತೆ
ನಮ್ಮ ತುಮಕೂರು ಜಿಲ್ಲಾ ಡಾಕ್ಟರ್ ವಿಶ್ವಾಸ ಸಮಿತಿ ಮೂರ್ತಿಯ ಸಿಂಹ ಅಂತ ನನ್ನ ಹೆಸರು. ಮತ್ತು ಇವತ್ತು ನಮ್ಮ ಸಾಸಿಮ ಅಭಿಮಾನಿಗಳ ದೇಹಾಂತರ ಹದಿನೈದನೇ ವರ್ಷದ ಪುಣ್ಯಸ್ಮರಣೆಯನ್ನು ನಮ್ಮ ಸದಾಶಿವನಗರ ಮಿತ್ರರು ಕುಮಾರ್, ರಾಕೇಶ್ ಹಾಗೂ ಮಿತ್ರರಿಂದ ಒಂದು ವಿಷ್ಣು ಅವರ ಪುಣ್ಯಸ್ಮರಣೆ ಹದಿನೈದನೇ ವರ್ಷದ ಪುಣ್ಯಸ್ಮರಣೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಅನ್ನದಾನವನ್ನು ಸಹ ಏರ್ಪಡಿಸಿರ್ತಾರೆ. ಅವ್ರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ, ಕುಮಾರ್ ಅವ್ರಿಗೆ, ರಾಕೇಶ್ ಮತ್ತು ಅವರ ಸಂಗಡಿಗ ಸಂಗಡಿಗರಿಗೆ. ವಿಷ್ಣುವರ್ಧನ್ ಅಂದ್ರೆ ಅವರು ನಮ್ಮ ಹೇಳಕ್ಕೆ ಪದಗಳೇ ಸಾಲದು. ದೇವ ದೇವದ ಮನುಷ್ಯ ಅಂತಾರಲ್ಲ, ಅದು ಅದಕ್ಕಿಂತ ಅವ್ರ ಕೈ ಮಿಗಿಲಾದವರು. ದಾನ ಧರ್ಮದಲ್ಲಿ ಬಲಗೈಗೆ ಮಾಡಿದ್ದು ಎಡಗೈಗೂ ಗೊತ್ತಾಗ್ತಾ ಇರಲಿಲ್ಲ ಅಂತ ವ್ಯಕ್ತಿ. ಅಂತ ವ್ಯಕ್ತಿ ನಾವು ಕಳ್ಕೊಂಡು ಇವತ್ತು ಹದಿನೈದು ವರ್ಷದಿಂದ ತುಂಬಾ ಏನೋ ಒಂದು ಮೌನಾಚರಣೆಯಲ್ಲಿ ಇದ್ದೀವಿ. ಆದರೂ ಅವ್ರಿಗೆ ಚಿರಶಾಂತಿ ಸಿಕ್ಕಿದೆ. ಅವರು ನೆನೆಸಿ ನೆನೆಯುತ್ತಾ ಪ್ರತಿ ವರ್ಷವೂ ನಾವು ಹುಟ್ಟುಹಬ್ಬ ಹಾಗೂ ಪುಣ್ಯಸ್ಮರಣೆಯನ್ನು ಆಚರಣೆ ಮಾಡ್ತಾ ಇರ್ತೀವಿ. ಎಲ್ಲ ವಿಷ್ಣು ಅಭಿಮಾನಿಗಳಿಗೂ ನನ್ನ ವಂದನೆ.